ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಬಡಬ್ರಾಹ್ಮಣನ ಒಪ್ಪಿಡಿ ಅವಲಿಗಖಿಲಾರ್ಥ. ಕೆಟ್ಟ ಮಾತುಗಳನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು. ಈ ಪದ್ಯ ಚಿಂತನೆ ಮಾಡ್ತಾ ಕುಚೈಲನ ಉಪಾಖ್ಯಾನವನ್ನು ಚಿಂತನೆ ಮಾಡ್ತಾ ಇದ್ದೇವೆ. ಕುಚೈಲ ಹೆಂಡತಿಯ ಮಾತಿನಂತೆ ಕೃಷ್ಣ ದರ್ಶನ ಮಾಡಿದರಾಯಿತು. ಆಪತ್ತು ಪರಿಹಾರವೋ ದಾರಿದ್ರ್ಯ ಅನುಭೋಗವೋ ಸಂಪತ್ಪ್ರಾಪ್ತಿ ಅದು ಕೃಷ್ಣನಿಗೆ ಬಿಟ್ಟದ್ದು. ಕೃಷ್ಣನ ದರ್ಶನ ಮಾಡಿದರೆ ಸಾಕು, ಅದೊಂದು ಭಾಗ್ಯ ಅಲ್ವಾ? ಎಲ್ಲರಿಗೂ ಆ ಭಾಗ್ಯ ಸಿಗಲ್ಲ, ನನಗೆ ಆ ಭಾಗ್ಯ ದೊರೆಯುತ್ತಾ ಇದೆ, ಕೃಷ್ಣ ದರ್ಶನ ಮಾಡಿ ಬಂದರೆ ಆಯಿತು ಅಂತ ನಿರ್ಧರಿಸಿ ದ್ವಾರಕೆಗೆ ಬರ್ತಾನೆ. ಆ ಹಿಡಿ ಅವಲಕ್ಕಿಯ ಗಂಟನ ಕೊಂಕಳಲ್ಲಿ ಇಟ್ಟುಕೊಂಡು ದ್ವಾರಕೆಗೆ ಬರುವಾಗ ಆಶ್ಚರ್ಯ, ಕೃಷ್ಣನ ಅರಮನೆ ಹುಡುಕಬೇಕು ಅಂದರೆ ಒಂದೇ ಥರದ ಹದಿನಾರು ಸಾವಿರದ ಒಂದು ನೂರ ಎಂಟು ಅರಮನೆಗಳು. ಕೃಷ್ಣ ತನ್ನ ಪತ್ನಿಗೆ ಪತ್ನಿಯರಿಗೆಲ್ಲ ಒಂದೇ ಥರದ ಅರಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾನೆ. ಹಾಗಾಗಿ ಕುಚೇಲ ಇದರಲ್ಲಿ ಕೃಷ್ಣನ ಅರಮನೆ ಯಾವುದು, ಎಲ್ಲಿ ಹೋದರೆ ಕೃಷ್ಣ ಭೇಟಿ ಆದಾನು ಆಲೋಚನೆ ಮಾಡ್ತಾ ಯಾವುದೋ ಒಂದು ಅರಮನೆ ಪ್ರವೇಶ ಮಾಡಿದರೆ ಆಯಿತು. ಅಲ್ಲಿ ದರ್ಶನವಾಗದೆ ಹೋದರೆ ಎಲ್ಲಿ ದರ್ಶನ ಆದೀತು ಅಂತ ಕೇಳಿ ಅಲ್ಲಿ ಹೋದರೆ ಆಯಿತು. ಹೀಗೆ ನಿರ್ಣಯಿಸಿ ಯಾವುದೋ ಒಂದು ಅರಮನೆಯ ಮಹಾಬಾಗಿಲು, ಆ ಹೆಬ್ಬಾಗಿಲನ್ನು ಪ್ರವೇಶ ಮಾಡ್ತಾನೆ. ಕೃಷ್ಣ ತನ್ನ ದ್ವಾರಪಾಲಕರಿಗೆ ಒಂದು ಸಂದೇಶ ಕೊಟ್ಟಿದ್ದ, ಯಾರೇ ನನ್ನ ದರ್ಶನಕ್ಕಾಗಿ ಬಂದರೆ ಅವರನ್ನು ಕೈಯಿಂದ ಅಡ್ಡಗಟ್ಟುವ ಹಾಗಿಲ್ಲ, ಯಾರಾದರೂ ಕೈಯಿಂದ ಅಡ್ಡಗಟ್ಟಿದರೆ ಕೈ ಕತ್ತರಿಸಿ ಬಿಡ್ತೇನೆ. ಭಕ್ತಿಯಿಂದ ಬಂದ ನನ್ನ ಭಕ್ತರಿಗೆ ಸೀದಾ ಒಳಗೆ ಬಿಡಬೇಕು, ಇದು ಕೃಷ್ಣನ ಆಜ್ಞೆ. ಹಾಗಾಗಿ ಬಂದ ಆ ಬ್ರಾಹ್ಮಣ ಆಲೋಚನೆ ಮಾಡುತ್ತಾ ಇದ್ದ, ನನ್ನಂತಹ ದರಿದ್ರನಿಗೆ ಕೃಷ್ಣನ ದರ್ಶನ ಹೇಗಾದೀತು ಆಲೋಚನೆ ಮಾಡ್ತಾ ಮಹಾದ್ವಾರದ ಹತ್ತಿರ ಬಂದರೆ ಆ ದ್ವಾರಪಾಲಕರು ನಮಸ್ಕರಿಸಿ ಆ ಕುಚೈಲನನ್ನು ಒಳಗಡೆಗೆ ಕರೆದುಕೊಂಡು ಹೋಗ್ತಾರೆ. ಅಂತಃಪುರದ ಉಪ್ಪರಿಗೆಯಲ್ಲಿ ಕುಳಿತ ಕೃಷ್ಣ ಕುಚೈಲ ಮಹಾದ್ವಾರವನ್ನು ಪ್ರವೇಶಿಸುವುದನ್ನು ನೋಡಿ ತಾನೇ ಆಸನದಿಂದ ಎದ್ದು ಓಡಿ ಬರ್ತಾನೆ. ಓಡಿ ಬಂದು ಕುಚೈಲನನ್ನು ಕಂಡು, ಕುಚೈಲ, ಎಷ್ಟು ದಿನ ಆಯಿತು ನಿನ್ನನ್ನು ಭೇಟಿಯಾಗಿ, ನನ್ನನ್ನು ಮರೆತೇ ಬಿಟ್ಟು ನೀನು, ಇಂದಾದರೂ ನನ್ನ ಭೇಟಿಗೆ ಮನಸ್ಸು ಮಾಡಿ ಬಂದಿಲ್ಲಪ್ಪ, ತುಂಬ ಸಂತೋಷ ಆಯಿತು ನಿನ್ನನ್ನು ನೋಡಿ ಅಂತ ಬರಸೆಳೆದು ಬಿಗಿದಪ್ಪಿ ಆನಂದ ಬಾಷ್ಪಗಳನ್ನು ಹಾಕಿ ಚಿನ್ನದ ಪಲ್ಲಕ್ಕಿಯನ್ನು ತರಿಸಿ, ಚಿನ್ನದ ಪಲ್ಲಕ್ಕಿಯಲ್ಲಿ ಬ್ರಾಹ್ಮಣೋ ಮಮ ದೇವತಾ, ನನ್ನ ಮನೆಗೆ ನನ್ನ ಮನೆ ದೇವರು ಬಂದಿದ್ದಾರೆ ಅಂತ ಗೌರವದಿಂದ ಚಿನ್ನದ ಪಲ್ಲಕ್ಕಿಯಲ್ಲಿ ಕೂಡಿಸಿ ವಾದ್ಯ ವೈಭವಗಳಿಂದ ಕೂಡಿಕೊಂಡು ತನ್ನ ಅಂತಃಪುರಕ್ಕೆ ಕರೆದೊಯ್ತಾನೆ. ಕರೆದೊಯ್ದು ಒಳ್ಳೆಯ ಸಿಂಹಾಸನದಲ್ಲಿ ಅವನನ್ನು ಕೂಡಿಸಿ ರುಕ್ಮಿಣಿಯ ಕಡೆಯಿಂದ ನೀರು ತರಿಸಿ ಪಾದಪೂಜೆ ಮಾಡ್ತಾನೆ. ಸ್ನಾನ ಆಹ್ನಿಕಗಳಿಗೆ ಬೇಕಾದ ವ್ಯವಸ್ಥೆ ಮಾಡ್ತಾನೆ. ಸ್ನಾನಾದಿಗಳನ್ನು ಮಾಡಿ ಬಂದ ಕುಚೇಲನಿಗೆ ಒಳ್ಳೆಯ ರೇಷ್ಮೆ ವಸ್ತ್ರಗಳು, ಆಭರಣಗಳನ್ನು ಕೊಟ್ಟು ಒಳ್ಳೆಯ ಧಾರಣೆಗೆ ಬೇಕಾಗಿರತಕ್ಕಂತಹ ಸುಗಂಧ, ಪಚಕರ್ಪುರ ಕೇಸರಿ ಮಿಶ್ರಿತವಾಗಿರತಕ್ಕಂತಹ ಶ್ರೀಗಂಧವನ್ನು ಲೇಪನ ಮಾಡಿ ತಾನೇ ಸ್ವತಃ ಬಳಲಿ ಬಂದ ಬ್ರಾಹ್ಮಣ, ನಿನಗೆ ಉಪಚರಿಸಬೇಕಾದದ್ದು ನನ್ನ ಧರ್ಮ, ಅತಿಥಿ ದೇವೋ ಭವ, ನನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದಿ ಕುಚೇಲ ಅಂತ ಬಹಳ ಶ್ರದ್ಧೆಯಿಂದ ಸತ್ಕರಿಸ್ತಾರೆ. ರುಕ್ಮಿಣಿಗೆ ಹೇಳಿ ಒಳ್ಳೆ ಅಡುಗೆ ಮಾಡಿಸಿ ಷಡ್ರಸೋಪೇತವಾದ ಅಡುಗೆಯನ್ನು ಆ ಬ್ರಾಹ್ಮಣನಿಗೆ ಚಿನ್ನದ ತಟ್ಟೆಯಲ್ಲಿ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಬಡಿಸಿ ತಾನೇ ಗಾಳಿ ಬೀಸ್ತಾ ಊಟ ಮಾಡಿಸ್ತಾನೆ. ಕುಚೈಲನಿಗೋ ಮನೆಯ ನೆನಪು, ತನ್ನ ಹೆಂಡತಿ ಮಕ್ಕಳು ಒಂದು ದಿನವೂ ಹೊಟ್ಟೆ ತುಂಬ ಊಟ ಮಾಡಿದವರಲ್ಲ. ಶ್ರೀಕೃಷ್ಣ ಇಂದು ನನಗೆ ಚಿನ್ನದ ತಟ್ಟೆಯಲ್ಲಿ ಷಡ್ರಸೋಪೇತವಾಗಿರತಕ್ಕಂತಹ ಅಪಾರವಾದ ಈ ಅಡುಗೆಯನ್ನು ಊಟ ಮಾಡಿಸ್ತಾ ಇದ್ದ. ಅವನ ಕರುಣೆ ಬಂದರೆ ಏನಾಗಲಿಕ್ಕಿಲ್ಲ. ಸಣ್ಣ ಶಾಲ್ಯೋದನ್ನ ಬೆಣ್ಣೆ ಕಾಸಿದ ತುಪ್ಪ ಚಿನ್ನದ ಹರಿವಾಣದಲ್ಲಿ ಭೋಜನ. ಶ್ರೀಪಾದರಾಜರಂತಾರೆ, ಕೃಷ್ಣ ಮನಸ್ಸು ಮಾಡಿದರೆ ಇದೇನು ಅಸಾಧ್ಯ ಅಲ್ಲ. ಇಷ್ಟು ದಿನ ದಾರಿದ್ರ್ಯ ಕೊಟ್ಟು ಉಪವಾಸ ಯಾಕಿಟ್ಟನೋ, ಇವತ್ತು ಯಾಕೆ ಷಡ್ರಸೋಪೇತವಾದ ಊಟ ಮಾಡಿಸ್ತಾನೋ, ಅವನ ಮನಸ್ಸು ಅರ್ಥ ಆಗಲ್ಲ, ಅವನ ಸಂಕಲ್ಪ ಹೇಗೋ ಹಾಗೆ ಅಂತ ಸತ್ಯಸಂಕಲ್ಪನಾದ ಕೃಷ್ಣನನ್ನು ಸ್ಮರಣೆ ಮಾಡ್ತಾ ಊಟ ಮಾಡ್ತಾನೆ ಕುಚೈಲ.
ಒತ್ತಾಯ ಮಾಡಿ ಊಟ ಮಾಡಿಸ್ತಾನೆ. ಆದರೆ ಆ ವೈಭವ, ಆ ಉತ್ತಮವಾಗಿರತಕ್ಕಂತಹ ಭೋಜನ, ಆ ವಸ್ತ್ರ ಆಭರಣಗಳು, ಸಾಕ್ಷಾತ್ ಸಚ್ಚಿದಾನಂದ ಮೂರ್ತಿ ಕೃಷ್ಣ ರುಕ್ಮಿಣಿ ಸಮೇತನಾಗಿ ಮಾಡುವ ಆ ಉಪಚಾರ ಕುಚೇಲನಿಗೆ ಬಾಯಿ ಕಟ್ಟಿಸಿದೆ. ಆನಂದದಲ್ಲಿ ಕಂಠ ಗದ್ಗದಿತವಾಗಿದೆ, ಮಾತನಾಡಲಿಕ್ಕೆ ಆಗುತ್ತಾ ಇಲ್ಲ. ಕೃಷ್ಣ ಬೇಕಾದಷ್ಟು ಮಾತನಾಡಿಸ್ತಾನೆ, ಆನಂದದಲ್ಲಿ ಅವನಿಗೆ ಮಾತುಗಳೇ ಬರ್ತಾ ಇಲ್ಲ. ಕೃಷ್ಣನನ್ನು ಕಣ್ತುಂಬ ನೋಡಿದೇ ದೊಡ್ಡ ಭಾಗ್ಯ ಆಗಿತ್ತು ಅವನಿಗೆ. ಅವನ ಉಪಚಾರ ಸ್ವೀಕಾರ ಮಾಡಿದ ಕುಚೇಲ ತನಗೆ ಮಾತಿಲ್ಲದೆ ಆ ಉಪಚಾರವನ್ನು ಸ್ವೀಕಾರ ಮಾಡುತ್ತಾ ಇದ್ದಾನೆ. ಭೋಜನ ಎಲ್ಲ ಆದಮೇಲೆ ರಾತ್ರಿ ಅವನಿಗೆ ಮತ್ತೆ ಊಟ ಮಾಡಿಸಿ ಕೃಷ್ಣ ತಾನು ರುಕ್ಮಿಣಿಯ ಸಮೇತನಾಗಿ ಮಲಗುವ ಮಂಚದಲ್ಲಿ ಆ ಕುಚೇಲನನ್ನು ಮಲಗಿಸಿ ತಾನು ಅವನ ಪಾದವನ್ನು ಒತ್ತುತ್ತಾ ಪಾದಸೇವೆ ಮಾಡ್ತಾ ಗೌರವದಿಂದ ಕಾಣ್ತಾ ಇದ್ದಾನೆ. ಅಂತಃಪುರದ ಜನ ದಾಸದಾಸಿಯರೆಲ್ಲ ಗಾಬರಿ, ಯಾರು ಈ ಬ್ರಾಹ್ಮಣ, ನೋಡಲಿಕ್ಕೆ ಇಷ್ಟು ದರಿದ್ರನಾಗಿದ್ದಾನೆ, ಕೃಷ್ಣ ಯಾಕೆ ಇಷ್ಟು ಉಪಚರಿಸುತ್ತಾ ಇದ್ದಾನೆ, ಏನು ಭಾಗ್ಯ ಈ ಬ್ರಾಹ್ಮಣನದು ಅಂತ ಆಶ್ಚರ್ಯ ಪಡ್ತಾ ಇದ್ದಾರೆ ದಾಸದಾಸಿಯರೆಲ್ಲ. ಅಷ್ಟು ಅದ್ಭುತವಾದ ಉಪಚಾರವನ್ನು ಕೃಷ್ಣ ಕೊಟ್ಟಿದ್ದಾನೆ. ಈ ರೀತಿಯಾಗಿ ಕೃಷ್ಣ ರುಕ್ಮಿಣಿಯರು ಆ ಕುಚೈಲನನ್ನು ಉಪಚರಿಸಿದ್ದಾರೆ. ಮರುದಿನ ಎದ್ದ ಕುಚೈಲ ತಾನು ಇನ್ನು ತನ್ನ ಮನೆಗೆ ಹೋಗಬೇಕು ಅಂತ ಗಡಬಡಿಸಿದಾಗ ಕೃಷ್ಣ ಅಂತಾನೆ, ನಾಲ್ಕು ದಿನ ಇದ್ದು ಹೋಗು, ಅಪರೂಪಕ್ಕೆ ಬಂದಿದ್ದೀರಿ, ತುಂಬ ದಿನಗಳ ನಂತರ ಭೇಟಿಯಾಗಿದ್ದೀರಿ, ತುಂಬ ಮಾತಾಡಲಿಕ್ಕುಂಟು, ನಾಲ್ಕು ದಿನ ಇದ್ದು ಹೋಗು. ಕುಚೇಲ ಅಂತಾನೆ, ಇಲ್ಲ ನಾನು ಮನೆಗೆ ಹೋಗಬೇಕು, ಅವಶ್ಯವಾಗಿ ನಾನು ಮನೆಗೆ ಹೋಗ್ತೇನೆ, ಸಾಕು ಕೃಷ್ಣ, ನಿನ್ನ ದರ್ಶನಕ್ಕೆ ಬಂದಿದ್ದೆ, ನಿನ್ನ ದರ್ಶನ ಆಯಿತು, ಇದಕ್ಕಿಂತ ದೊಡ್ಡ ಭಾಗ್ಯ ನನಗೇನು, ನಾನಿನ್ನು ಬರ್ತೇನೆ ಅಂತ ಹೊರಟಾಗ ಕೃಷ್ಣ ಕೇಳ್ತಾನೆ ಕುಚೈಲನನ್ನು, ಕುಚೈಲ, ನೀನು ನನ್ನ ದರ್ಶನಕ್ಕೆ ಭೇಟಿಯಾಗಬೇಕು ಅಂತ ಬಹಳ ದಿನಗಳ ನಂತರದಲ್ಲಿ ಬಂದಿ ಅಂದಾಗ ನನ್ನ ಅತ್ತಿಗೆ ನಿನ್ನನ್ನು ಬರೀ ಕೈಯಲ್ಲಿ ಕಳಿಸಲಿಕ್ಕಿಲ್ಲ, ಏನಾದರೂ ಉಡುಗೊರೆ ಕೊಟ್ಟು ಕಳಿಸಿರ್ಬೇಕಲ್ಲ, ನೀನು ನನಗೆ ಕೊಡಲೇ ಇಲ್ಲ, ಅದನ್ನು ಕೊಡದೆ ಹೋಗೋ ಹಾಗಿಲ್ಲ, ಆ ಉಡುಗೊರೆಯನ್ನು ನನಗೆ ಕೊಡು ಅಂತ ಕೇಳಿದಾಗ ಆ ಕುಚೇಲನಿಗೆ ದ್ವಾರಕೆಯ ಅದ್ಭುತವಾದ ವೈಭವವನ್ನು ಕಂಡು ಏನೂ ಇಲ್ಲದ ಆ ಒಣ ಅವಲಕ್ಕಿಯನ್ನು ಹೇಗೆ ಕೃಷ್ಣನಿಗೆ ಕೊಡಬೇಕು ಅಂತ ಸಂಕೋಚ ಕಂಕಳಲ್ಲಿ ಸಿಗಿಸ್ಕೊಂಡ್ಬಿಟ್ಟಿದ್ದಾನೆ, ಕೊಡಲಿಕ್ಕೆ ಸಂಕೋಚ. ಆಗ ಕೃಷ್ಣ ಒಂದು ಮಾತು ಹೇಳ್ತಾನೆ, ಕುಚೈಲ, ಅದು ನನ್ನ ಅತ್ತಿಗೆ ಏನೇ ಕೊಟ್ಟಿರಲಿ ಭಕ್ತಿಯಿಂದ ಕೊಟ್ಟಿದ್ದಾಳೆ, ನನ್ನ ಭಕ್ತರು ಭಕ್ತಿಯಿಂದ ಏನು ಕೊಟ್ಟರೆ ಅದನ್ನು ನಾನು ಸಂತೋಷದಿಂದ ಸ್ವೀಕಾರ ಮಾಡ್ತೇನೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ ಅಂತ ಕೃಷ್ಣ ಕುಚೇಲನಿಗೆ ಹೇಳುವ ಮಾತು. ಇದನ್ನು ಮುಂದೆ ಕೃಷ್ಣ ಗೀತೆಯಲ್ಲಿ ಕೂಡ ಅರ್ಜುನನಿಗೂ ಹೇಳ್ತಾನೆ, ನನ್ನ ಭಕ್ತರು ಅಲ್ಪವಾದದ್ದಾಗಲಿ ಭಕ್ತಿಯಿಂದ ನನಗೆ ಸಮರ್ಪಣೆ ಮಾಡಿದರೆ ಅದನ್ನು ನಾನು ಶ್ರದ್ಧೆಯಿಂದ ಸ್ವೀಕಾರ ಮಾಡ್ತೀನಿ ಕುಚೇಲ, ಸಂಕೋಚ ಬೇಡ ತಾ ಅಂತ ಕೃಷ್ಣ ಕೊಡಲಿಕ್ಕೆ ಮತ್ತು ಸಂಕೋಚ ಕುಚೇಲನಿಗೆ. ಕಡೆಗೆ ಕೃಷ್ಣ ಕೊಂಕಳಿಗೆ ಕೈ ಹಾಕಿ ತಾನೇ ಆ ಗಂಟನ್ನು ಕಿತ್ತಿಕೊತಾನೆ. ಅದರಲ್ಲಿ ಆ ಅವಲಕ್ಕಿ, ಒಣ ಅವಲಕ್ಕಿ, ಅದಕ್ಕೆ ಯಾವ ಉಪಸ್ಕರಗಳೂ ಇಲ್ಲ. ಆ ಅವಲಕ್ಕಿ ಒಂದು ಹಿಡಿ ತೆಗೆದು ಬಾಯಿಗೆ ಹಾಕ್ತಾನೆ. ಭಕ್ತಿಯ ರಸದಲ್ಲಿ ತೊಯ್ದ ಅವಲಕ್ಕಿ ಅದು. ಕೃಷ್ಣ ಸಂತೋಷ ಪಡ್ತಾನೆ. ರುಕ್ಮಿಣಿಗೆ ಹೇಳ್ತಾನೆ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೊಂದು ಹಿಡಿ ಹಾಕಬೇಕಂತ ಹೊರಟಾಗ ರುಕ್ಮಿಣಿ ತಡೀತಾಳೆ, ಸಾಕು ಅವನಿಗೆ ಎನ್ನುವುದಾಗಿ ತಡೆದಿದ್ದಾಳೆ. ಶ್ರೀಕೃಷ್ಣ ಅವಲಕ್ಕಿಯನ್ನು ಸವಿದು ಮತ್ತೆ ಉಪಚರಿಸಿ ಕುಚೇಲನನ್ನು ಅವನ ಅಪೇಕ್ಷೆಯಂತೆ ಅವನ ಮನೆಗೆ ಕೊಟ್ಟು ಕಳಿಸ್ತಾನೆ. ಕೊಟ್ಟು ಕಳಿಸುವಾಗ ಕೃಷ್ಣನ ಪರೀಕ್ಷೆ, ಭಕ್ತರನ್ನು ಪರೀಕ್ಷೆ ಮಾಡದೆ ಅನುಗ್ರಹ ಮಾಡಲ್ಲ ಭಗವಂತ. ಹಿಂದೆ ಸಾಕಷ್ಟು ಸಲ ನಾವು ನೋಡಿದ್ದೇವೆ ಇದನ್ನು. ಪರೀಕ್ಷೆ ಮಾಡ್ತಾನೆ. ಕುಚೇಲ ಹೋಗಿ ಬಾ. ನಾಲ್ಕು ಹೆಜ್ಜೆ ಹೋದ ಕುಚೇಲನನ್ನು ಕೃಷ್ಣ ಕರೀತಾನೆ, ನೀನು ಹೋಗುವ ದಾರಿ ಅರಣ್ಯದ ದಾರಿ, ಮೈತುಂಬ ಒಳ್ಳೆಯ ವಸ್ತ್ರ ಆಭರಣಗಳನ್ನು ಹಾಕ್ಕೊಂಡಿದ್ದೀರಿ, ಹಾಗಾಗಿ ಕಳ್ಳರ ಕಾ ಕಳ್ಳಕಾಕರಿಂದ ಭಯ ಆದೀತು, ಅದೆಲ್ಲ ತೆಗೆದಿಟ್ಟು ಹೋಗು. ಕುಚೇಲ ನಗುತ್ತಾ ತೆಗೆದಿಟ್ಟಿದ್ದಾನೆ ಸಂತೋಷದಿಂದ. ಹೌದು ಸ್ವಾಮಿ, ಇದು ನನ್ನದಲ್ಲ, ನಿನ್ನದೇ ಅಂತ ಅದನ್ನು ಒಳ್ಳೆಯ ಭಾವನೆಯಲ್ಲಿ ಬಿಚ್ಚಿಟ್ಟು ತಾನು ಹೊರಟು ಬಿಟ್ಟಿದ್ದಾನೆ. ಹೇಗೆ ಹಿಂದೆ ಹರಕು ವಸ್ತ್ರ ಉಟ್ಟುಕೊಂಡು ಬಂದಿದ್ದನೋ ಆ ಹರಕು ವಸ್ತ್ರದಲ್ಲೇ ತಾನು ತನ್ನ ಮನೆಗೆ ಕಾಲು ಹಾಕಿ ಹೊರಡ್ತಾನೆ. ಹೊರಡುವಾಗ ಭಕ್ತರು ಹೇಗಿರ್ತಾರೆ ನೋಡ್ರಿ. ಹೊರಡುವಾಗ ಅವನಿಗೆ ಆಲೋಚನೆ ಬರಬೇಕಾಗಿತ್ತು, ಕೃಷ್ಣ ದರ್ಶನಕ್ಕೆ ಬಂದರೆ ದಾರಿದ್ರ್ಯ ಪರಿಹಾರಕ್ಕಾಗಿ ಏನಾದರೂ ಕೊಡ್ತಾನೆ ಎನ್ನುವ ಕಲ್ಪನೆಯಲ್ಲಿ ನನ್ನ ಹೆಂಡತಿ ಕಳಿಸಿದ್ಲು. ಕೃಷ್ಣ ಏನು ಕೊಡದೆ ಹಾಕಿದ ಆಭರಣಗಳನ್ನು ವಾಪಸ್ಸಿಸಿಕೊಂಡು ಕಳಿಸಿದ, ಏನು ಕೊಡಲಿಲ್ಲ ಅಂತ ಬೇಸರವಾಗಬೇಕಾಗಿತ್ತು ನಿಜವಾಗಿ. ಆದರೆ ಕುಚೇಲನ ಚಿಂತನೆ ಬೇರೆ. ಭಗವದ್ಭಕ್ತರು ಹೀಗಿರ್ತಾರೆ, ಭಗವಂತನ ಕಾರುಣ್ಯ ಅದಕ್ಕೆ ಅಂತಹ ಭಕ್ತರ ಮೇಲೆ ಅಪಾರವಾಗಿರ್ತದೆ. ಅವನು ಅಂದ್ಕೋತಾನೆ, ಕೃಷ್ಣ ಎಷ್ಟು ದೊಡ್ಡ ಕರುಣೆಯನ್ನು ನನ್ನ ಮೇಲೆ ಮಾಡಿದ ನೋಡ್ರಿ, ಅವನಿಗೇನು ಕೊಟ್ಟಿಲ್ಲ, ಏನು ಕೊಡದೇ ಇದ್ರೂ ಕೂಡ ಅವನಂದ್ಕೋತಾನೆ, ಅಥನೋ ಅಯಂ ಧನಂ ಪ್ರಾಪ್ಯ ಅಹೋ ಬ್ರಹ್ಮಣ್ಯದೇವಸ್ಯ ದೃಷ್ಟಾ ಬ್ರಾಹ್ಮಣ್ಯತಾಮಯ ಕ್ವಾಹಂ ದರಿದ್ರಃ ಪಾಪೀಯಾನ್ ಕ್ವಕೃಷ್ಣಃ ಶ್ರೀನಿಕೇತನಃ ಅಂತನವನು. ಕೃಷ್ಣ ಜ್ಞಾನಿಗಳಲ್ಲಿ ಬ್ರಾಹ್ಮಣರಲ್ಲಿ ತೋರಿಸುವ ಪ್ರೀತಿ ಎಷ್ಟು ಅಪಾರವಾದದ್ದು ಅಂತ ಶಾಸ್ತ್ರದಲ್ಲಿ ನಾನು ನೋಡಿ ತಿಳಿದಿದ್ದೆ, ಕೇಳಿ ತಿಳಿದಿದ್ದೆ, ಇವತ್ತು ಅನುಭವಿಸಿದೆ. ಸ್ವತಃ ನಾನು ಕೃಷ್ಣನ ಆತಿಥ್ಯವನ್ನು ಸ್ವೀಕರಿಸಿ, ನಾನು ಕೃಷ್ಣ ನನಗೆ ಆತಿಥ್ಯ ಕೊಡಬೇಕಂತೇನು, ಪರಮ ಪಾಪಿಷ್ಠನಾದ ದರಿದ್ರನಾದ ನಾನೆಲ್ಲಿ, ಸಾಕ್ಷಾತ್ ಲಕ್ಷ್ಮೀಪತಿಯಾದ ಕೃಷ್ಣನೆಲ್ಲಿ, ನಾನು ಹೋಗುವಾಗ ನನಗೆ ಆತಿಥ್ಯ ಕೊಟ್ಟು ತನ್ನ ಹೆಂಡತಿ ರುಕ್ಮಿಣಿಯ ಜೊತೆ ಮಲಗಬೇಕಾದ ಮೆತ್ತಗಿನ ಹಂಸತೂಲಿಕಾ ತಲ್ಪದಲ್ಲಿ ನನ್ನನ್ನು ಮಲಗಿಸಿ, ನನ್ನನ್ನು ಆಲಿಂಗಿಸಿ, ಲಕ್ಷ್ಮಿಯನ್ನು ಆಲಿಂಗಿಸುವ ಬಾಹುಗಳಿಂದ ನನ್ನನ್ನು ಆಲಿಂಗಿಸಿ ಎಷ್ಟೋ ಆದರವನ್ನು ಮಾಡಿದ ಕೃಷ್ಣ. ಏನವನ ವಾತ್ಸಲ್ಯ ಅನ್ನುವ ಕಲ್ಪನೆ ಅವನಿಗೆ ಬಂತೆ ಹೊರತು ನನಗೆ ಕೃಷ್ಣ ಏನು ಕೊಡಲಿಲ್ಲ ಅಂತ ಅವನಿಗೆ ಅನ್ನಿಸಲೇ ಇಲ್ಲ. ಎಂದೂ ಬಯಸಿದವನೇ ಅಲ್ಲ. ಇಡೀ ಜೀವನ ಜೀವನ ಅವನು ಯಾವುದನ್ನು ಬಯಸದೇ ಜೀವನ ಮಾಡಿದವನಾದ್ದರಿಂದ ಅವನಿಗೆ ಯಾವುದು ಬಯಕೆಯೇ ಹುಟ್ಟಲಿಲ್ಲ. ಕೊಡದೇ ಇದ್ದಾಗ ಬೇಸರವೂ ಆಗಲಿಲ್ಲ. ಕೊಡದೇ ಇದ್ದ ಬಗ್ಗೆ ಮತ್ತೊಂದು ಕಲ್ಪನೆಯನ್ನು ಮಾಡ್ತಾನೆ ಕುಚೇಲ. ಅಧನೋಯಂ ಧನಂ ಪ್ರಾಪ್ಯ ಮಾದ್ಯನ್ನುಚ್ಚೈಹಿ ನಮಾಂ ಸ್ಮರೇತ್. ಕೃಷ್ಣ ನನಗೆ ಕೊಡದೇ ಇರಲಿಕ್ಕೆ ಕಾರಣ ಏನು ಅಂದರೆ, ನನಗೆ ಅಪಾರವಾದ ಸಂಪತ್ತನ್ನು ಕೊಟ್ಟುಬಿಟ್ರೆ ಆ ಸಂಪತ್ತಿನ ಮದದಲ್ಲಿ ನಾನು ಕೃಷ್ಣನನ್ನು ಎಲ್ಲಿ ಮರೆಯುತ್ತೇನೋ ಅನ್ನುವ ಕಾರಣಕ್ಕೆ ಅವನ ಮರೆವಿಗೆ ಕಾರಣವಾದ ಸಂಪತ್ತು ಇವನಿಗೆ ಬೇಡ ಅಂತ ಕೊಟ್ಟಿರಲಿಕ್ಕಿಲ್ಲ, ಕೃಷ್ಣ ನನ್ನ ಮೇಲೆ ಅನುಗ್ರಹ ಮಾಡಿದ ಅಂತ ಭಾವಿಸ್ತಾನೆ ಕುಚೇಲ. ಇದು ಭಗವದ್ಭಕ್ತರ ಲಕ್ಷಣ. ಹೀಗೆ ಕುಚೇಲ ಕೃಷ್ಣನನ್ನು ಹೀಗೆ ಸ್ಮರಣೆ ಮಾಡ್ತಾ ತಾನು ತನ್ನ ಊರಿಗೆ ಹೊರಡುತ್ತಾನೆ. ಊರಿಗೆ ಬರುವಾಗ ಕೃಷ್ಣ ಅಪಾರ ಅನುಗ್ರಹ ಮಾಡಿರ್ತಾನೆ. ಅದೇನು ಅನುಗ್ರಹ, ಅದನ್ನು ನಾಳಿನ ಚಿಂತನೆಯಲ್ಲಿ ಮುಂದುವರಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.